ಮಸ್ತಾಗಿತ್ತು. ಫಸ್ಟಲ್ಲಿ ಸ್ವಲ್ಪ ಬೋರ್ ಆಗುತ್ತೆ, ಆಮೇಲೆ ಬರ್ಬರ್ತಾ ಇಂಟ್ರೆಸ್ಟ್ ಆಗಿದೆ ಮೂವಿ. ಒಂದು ಹುಡುಗಿ ಆದವಳು ಯಾವ ಥರ ಡೇರಿಂಗ್ ಆಗಿ ಒಂದು ಇದರಲ್ಲಿ ಇರ್ಬೇಕು, ಯಾವ ಥರ ಡೇರಿಂಗ್ ಆಗಿ ಒಬ್ಬರು ಯಾವ್ದಾರೆ ತೊಂದರೆಯಲ್ಲಿ ಸಿಕ್ಕಾಕೊಂಡಾಗ ಪಾರಾಗ ಯಾವ ಥರ ಆಗ್ತಾಳೆ, ಆಮೇಲೆ ಹೆಣ್ಮಕ್ಳು ಮುಂದೆ ಯಾವ ಥರ ಬರ್ತಾರೆ ಅನ್ನೋದು ಆ ಮೂವಿಯಲ್ಲಿದೆ. ಆಮೇಲೆ ಒಬ್ಬ ಹುಡುಗನಿಗೆ ಯಾವ ಥರ ಬಡ ಕುಟುಂಬದಿಂದ ಬಂದು ಮೇಲೆ ಬಂದಿರತಕ್ಕಂಥ ಕಷ್ಟಗಳಿಗೆ ಅವನು ಯಾ ಯಾರ್ಯಾರು ತೊಂದರೆ ಕೊಟ್ಟಿರ್ತಾರೆ ಆ ತ ಆ ಮೂವಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಬಟ್ ಮೂವಿ ಮಾತ್ರ ಚೆನ್ನಾಗಿದೆ, ನೋಡ್ಬೋದು. All the best.
Almost movies ಎಲ್ಲ ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗ್ ಹೀರೋನೇ ವಿಲನ್ ಆಗ್ತಾರಲ್ವಾ, ಅದಂತೂ ಥ್ರಿಲ್. ಸ್ಟಾರ್ಟಿಂಗ್ ಫುಲ್ ಥ್ರಿಲ್ಲಿಂಗ್ ಅನ್ಸುತ್ತೆ, ಎಂಡೆಡ್ ಅಂತೂ ಎಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ತುಂಬ ಚೆನ್ನಾಗಿತ್ತು.
raj b SHETTY ಅವ್ರ ಸೂಪರ್ ನೋಡಿದ್ಮೇಲೆ ಈ ಸಿನಿಮಾ
ಸೂಪ್ರಮ್ಸು ಇದಕ್ಕಿಂತ ಚೆನ್ನಾಗಿದೆ. ಅದು ತುಂಬ ಮ್ಯಾಡ್ ಆಗಿದ್ದಾರೆ ಬೆಂಗಳೂರು ಪೀಪಲ್ಸ್. ಬಟ್ ಈ ಮೂವಿನೂ ಚೆನ್ನಾಗಿದೆ, ಥ್ರಿಲ್ಲಿಂಗ್ ಅನ್ಸುತ್ತೆ ಈ ಮೂವಿ ಸ್ವಲ್ಪ ಅಷ್ಟೇ. Thank you.
Cinema
ಸಕ್ಕತ್ತಾಗಿತ್ತು, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಓಕೆ,
ಅವರು ಆ್ಯಕ್ಟಿಂಗ್ ಸಖತ್ತಾಗಿತ್ತು.
ಇಷ್ಟ ಆಯ್ತಾ ಸಿನಿಮಾ?
ಹಾಂ, ಸಖತ್ ಇಷ್ಟ ಆಯಿತು.
ನಿಮ್ಗೆ ಅನ್ನಿಸ್ತು?
ಚೆನ್ನಾಗಿತ್ತು ಸಿನಿಮಾ,
ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ ನಿಮ್ಗೆ?
ಮೂವಿ ಚೆನ್ನಾಗಿತ್ತು.
ಡೈಲಾಗ್ಸ್
ಹಾಂ,
ಹೇಳಿ.
ಚೆನ್ನಾಗಿತ್ತು ಸರ್ ಮೂವಿ. ಅನ್ಎಕ್ಸ್ಪೆಕ್ಟೆಡ್ ಎಂಡಿಂಗ್ ಇತ್ತು, ಥ್ರಿಲ್ಲರ್, ಸೈಕೋ ಥ್ರಿಲ್ಲರ್,
ಓಕೆ,
ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು, ಚೆನ್ನಾಗಿತ್ತು.
ಸು ಫ್ರಮ್ ಸೋ ಆದ್ಮೇಲೆ ಬರ್ತಾ ಇರೋದು ಸಿನಿಮಾ raj b SHETTY ಅವ್ರದ್ದು. ಹೇಗೆ ಅನ್ನಿಸ್ತು ಅದೆಲ್ಲ ನೋಡಿದ್ದಲ್ಲ? ಅದಕ್ಕೂ ಇದಕ್ಕೂ ಕಾಮಿಡಿ ಸಿನಿಮಾ ಅದು, ಇದು ಕಂಪ್ಲೀಟ್ ಥ್ರಿಲ್ಲರ್.
ಹಾ, ತುಂಬ ತುಂಬಾನೇ ವ್ಯತ್ಯಾಸ ಇದೆ, ತುಂಬ ಡಿಫ್ರೆನ್ಸ್ ಇದೆ ಎರಡಕ್ಕೂ. It was nice, it was good.
ಅರ್ಥ ಆಗುತ್ತಾ ನೀಟಾಗಿ?
Starting ತುಂಬ ಕನ್ಫ್ಯೂಸಿಂಗ್ ಆಗಿದೆ and after that yeah you can understand it well more. ಸೊಸೈಟಿಗೆ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿರೋ ಹಾಗಿದೆ. Nice movie, thank you.
Sir, ಅವ್ರ ಲೇಡಿ ಲೇಡಿ ಆ್ಯಕ್ಟಿಂಗ್ ಚೆನ್ನಾಗಿದೆ, ಅದು ತುಂಬ ಇಷ್ಟ ಆಯಿತು ಸರ್. ಲಾಸ್ಟ್ ಕ್ಲೈಮ್ಯಾಕ್ಸ್ ತುಂಬ ಚ ತುಂಬ ಚೆನ್ನಾಗಿ ಅರ್ಥ ಆಯಿತು.
ಅರ್ಥ ಆಯ್ತಾ ನೀಟಾಗಿ ಸಿನಿಮಾ? ಸು ಫ್ರಮ್ ಸೋ ಕಾಮಿಡಿ ಸಿನಿಮಾ, ಇದು ಕಂಪ್ಲೀಟ್ ಥ್ರಿಲ್ಲರ್ ಸಿನಿಮಾ.
ಹೌದು, ಸ್ಟಾರ್ಟಿಂಗು ಒಂಥರ ಅನ್ನಿಸ್ತು, ಕ್ಲೈಮ್ಯಾಕ್ಸ್ ತುಂಬ ಇಷ್ಟ ಆಯಿತು.
ಸೊ ಕಂಪ್ಲೀಟ್ ಬೇರೆ ತರದೇ ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟ ಆಯ್ತಾ?
ಹೌದು,
ಹೀರೋಯಿನ್ ಜೊತೆ ಹೇಗಿದೆ ಕಾಂಬಿನೇಷನ್ ರಾಜ್ ಬಿ ಶೆಟ್ಟಿ ಅವರು?
ಚೆನ್ನಾಗಿದೆ ಸರ್, ಆರಾಮಾಗಿ ನೋಡ್ಬೋದು sir, Family.
ಚೆನ್ನಾಗಿದೆ, ನೋಡ್ಬೋದು ಆರಾಮಾಗಿ. ಆಡಿಯನ್ಸ್, ಫ್ಯಾಮಿಲಿ ಆಡಿಯನ್ಸ್ ನೋಡ್ಬೋದಾ? Thank you.
Thank you.
ಹೇಗಿತ್ತು ಸಿನಿಮಾ? ಚೆನ್ನಾಗಿತ್ತಾ?
ಚೆನ್ನಾಗಿತ್ತು, ನೋಡ್ಬೋದು ಸರ್.
ನೋಡ್ಬೋದಾ ಆಡಿಯನ್ಸ್, ಫ್ಯಾಮಿಲಿ ಆಡಿಯನ್ಸ್? raj b SHETTY ಅವ್ರ ಆಕ್ಟಿಂಗ್ ಹೇಗೆ ಅನ್ನಿಸ್ತು?
ಚೆನ್ನಾಗಿದೆ,
ಚೆನ್ನಾಗಿತ್ತಾ? ಓಕೆ, ನಿಮ್ಗೆ ಹೇಗೆ ಅನ್ನಿಸ್ತು?
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ, ಪರವಾಗಿಲ್ಲ, ನೋಡ್ಬೋದು.
ಇರಿ ಇರಿ, ನೋಡ್ಬೋದು. ಅರ್ಥ ಆಯ್ತಾ ನಿಮ್ಗೆ ನೀಟಾಗಿ?
ಹಾಂ, ಸ್ವಲ್ಪ ಅರ್ಥ ಆಯ್ತು.
ಸ್ವಲ್ಪ ಅರ್ಥ ಆಯ್ತು.
ಅದೇ ಕೇರಳ ಅವರು.
ಹಾ ಹಾ, ಚೆನ್ನಾಗಿತ್ತೇನ್ರಪ್ಪ?
ಹಾ, ಚೆನ್ನಾಗಿತ್ತು ಅಂಕಲ್. ಅಂಕಲ್ ಚೆನ್ನಾಗಿ.
ಸರ್ ನಿಮ್ಗೆ ಹೇಗೆ ಅನ್ನಿಸ್ತು? ಇಷ್ಟ ಆಯ್ತಾ?
ಅದೆಲ್ಲ ನೋಡಿದ್ವಿ. ಒಳ್ಳೆ ಮೂವಿ, ಚೆನ್ನಾಗಿದೆ, ಸೂಪರ್ ಆಗಿದೆ, ನೋಡ್ಬೋದು. ಎಲ್ಲ ಪ್ರೇಕ್ಷಕರು ನಮ್ಮ ಕನ್ನಡಿಗರು ಬಂದು ನೋಡಿದರೆ ಎಲ್ರಿಗೂ ಖುಷಿಯಾಗುತ್ತೆ. ಎಲ್ಲರೂ ನೋಡಿ ಅಂತ ಕೇಳ್ಕೊಂತೀನಿ.
ಹೀರೋಯಿನ್ ಕಾಂಬಿನೇಷನ್ ಹೆಂಗಿದೆ?
ಹೀರೋದ್ಕಿಂತ ನಂಗೆ ಹೀರೋಯಿನ್ ಇದೆ ತುಂಬ ಇಷ್ಟ ಆಯ್ತು.
ಹೀರೋಯಿನ್ ಇಷ್ಟ ಆದ್ರಾ?
ಹಾಂ, ಇಷ್ಟ ಆಯ್ತು ಅದು ಮಾಡಿದ್ದು.
ಹೀರೋಗಿನ ಹೀರೋಯಿನ್ ಇಷ್ಟ ಆದ್ರಾ? ಅವ್ರದ್ದು ಹೇಗಿದೆ ಥ್ರಿಲ್ಲರ್ ಕಾಮಿಡಿ ಕಾಂಬಿನೇಷನ್?
ಹೀರೋಂದು ಸುಮ್ಮ ಅದು ಇದು ಆ್ಯಕ್ಟಿಂಗು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು ಕೂಡ. ಗನ್ನೆಲ್ಲ ಹಿಡ್ಕೊಂಬಂದಿದ್ದು ಅದೆಲ್ಲ ಇಷ್ಟ ಆಯಿತು.
Okay,
background ಎಲ್ಲ ಚೆನ್ನಾಗಿದೆ sir.
first last month Su From So ತುಂಬಾ ದೊಡ್ಡ ಹಿಟ್ ಆಯ್ತು, ಕಾಮಿಡಿ ಸಿನಿಮಾ. ಇದು ಕಂಪ್ಲೀಟ್ ಚೇಂಜ್
ಹಾಂ, ಚೆನ್ನಾಗಿದೆ ಸರ್ ಮೂವಿ, ನೋಡ್ಬೋದು.
ನೋಡ್ಬೋದು.
ಫ್ಯಾಮಿಲಿಯವರೆಲ್ಲ ಕೂತ್ಕೊಂಡು ನೋಡೋಂಥ ಸಿನಿಮಾನೇ, ನೋಡ್ಬೋದು. ಮತ್ತೆ ಬೇರೆ ಇನ್ನೊಂದು ಬಂದರೂ ನಾನು ಇವ್ರದ್ದು ನೋಡ್ತೀನಿ.
ಯಾ, ಸಿನಿಮಾ
ಹಾಂ.
ಇಷ್ಟ ಆಯಿತು ಸರ್.
ಓಕೆ, ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ ಆಕ್ಚುಲಿ?
ಸರ್, raj b SHETTY ಅವ್ರದ್ದು ಏನಂತಾರೆ, ಒಂದೊಂದು ಸೀನಲ್ಲೂ ಕ್ಯೂರಿಯಾಸಿಟಿ ಇತ್ತು, ನೆಕ್ಸ್ಟ್ ಏನಾಗ್ಬೋದು, ನೆಕ್ಸ್ಟ್ ಏನಾಗ್ಬೋದು ಅನ್ನೋದು.
ಇನ್ನ ಒಂದು ಹದಿನೈದು ದಿನ ಆಗಿದೆ ಕಾಮಿಡಿ ಸಿನಿಮಾ ಮಾಡಿ ಅವ್ರು ಆಲ್ರೆಡಿ ಈ ತರ ಒಂದು ಬೇರೆ ತರ ಸಿನಿಮಾ.
ಖುಷಿ ಆಗತ್ತೆ ಸರ್, ಸಸ್ಪೆನ್ಸ್ ಮೂವಿ.
ಅರ್ಥ ಆಯ್ತಾ ನೀಟಾಗಿ ನಿಮ್ಗೆ?
ಹಾಂ, ಶೂರ್. ಕನ್ನಡದಲ್ಲಿ ಮಾಡಿದ್ದು ಮಾತ್ರ ತುಂಬ ಚೆನ್ನಾಗಿದೆ.
ಎಂಡಿಂಗ್ ಹೇಗಿದೆ? ಲಾಸ್ಟ್ ಎಂಡಿಂಗ್ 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 ಹೇಗೆ ಅನಿಸ್ತು?
ಎಂಡಿಂಗಲ್ಲಂತೂ ಅದೇ ನಾನು ಹೇಳ್ತಾ ಇದ್ನಲ್ಲ ಸರ್, ಸ್ಟಾರ್ಟಿಂಗಿಂದ ಏನಾಗ್ಬೋದು, ನೆಕ್ಸ್ಟ್ ಏನಾಗ್ಬೋದು, ಏನಾಗ್ಬೋದು ಅಂತ ಕ್ಯೂರಿಯಾಸಿಟಿನಲ್ಲಿ ನೋಡ್ತಾ ಇದ್ವಿ.
ಚೆನ್ನಾಗಿದೆ ಕಂಪ್ಲೀಟ್ ಆಗಿ ಸಿನಿಮಾ.
ಕಂಪ್ಲೀಟಾಗಿ ಚೆನ್ನಾಗಿದೆ ಸರ್ ಅಂತ ಮೂವಿ.
Thank you.
ಆ್ಯಂಡ್ then moral ಆಗಿದೆ ಸರ್. ಮಾರಲ್ಲು ಕೊಟ್ಟಿದ್ದಾರೆ ಅದರಲ್ಲಿ, ಮೆಸೇಜು ಕೊಟ್ಟಿದ್ದಾರೆ, ಮಾರಲ್ ಆಗಿ ಮೆಸೇಜ್ ಕೂಡ ಕೊಟ್ಟಿದ್ದಾರೆ.
Message ಕೂಡ ಕೂಡ.
ಖಂಡಿತ ನೋಡಿ. Thank.